ಇನ್ನೊಂದೈತಿ, ಏನು ಭೂಮಿ ಕಡಿಮೆ ಐತಿ ಆ ಕೊರತೆಯನ್ನು ತುಂಬುವಂಥದ್ದು ಇನ್ನೊಂದೈತಿ. ಏನಪ್ಪ ಅದು? ಒಂದು ಮೂವತ್ತು ಕಿಲೋ ಯಾವ್ದು ಏನೇ ಕಡಿಮೆ ಇರಲಿ ಭೂಮಿಯೊಳಗ ಕೊರತೆ ಇರುವಂಥ ಅನ್ನ ದ್ರವ್ಯಗಳನ್ನು ನಿರ್ಮಿಸಿಕೊಡುವಂಥ All in one ಅಂತ ಒಂದಿದೆ. ಒಂದರಿಂದ ಎಲ್ಲಾನು. ಒಂದು ಮೂವತ್ತು ಕಿಲೋ ಬೇವಿನ ಬೀಜ. ಈಗ ನಾಳೆ ಮೇ ಜೂನ್ದಾಗ ಬೇವಿನಕಾಯಿ ಬೀಳಕ್ಕೆ ಶುರು ಆಗ್ತಾವ. ನಾವು ರೈತರು ಏನು ಮೂರು ರೂಪಾಯಿ ಕಿಲೋ ಹತ್ತು ರೂಪಾಯಿ ಕಿಲೋ ಬಿದ್ದೂನ್ ಯಾವಾರ ಹುಡುಗರು ತೊಗೊಂಡು ಹೋಗಿ ಗೊಳೆ ಮಾಡಿ ಮಾರಾಟ ಮಾಡ್ತಾರೆ. ರೈತರು ಬೇನ್ ಬೀಜ ಬಿಡಬಾರ್ದು ಯಾವಾಗಲೂ, ಏನು ಬಿಟ್ರು ಬಿಡೋಲ್ರಕ್ಕ. ರೈತರು ಬೇವಿನ ಬೀಜ ಎಲ್ಲ ಗೊಳೆ ಮಾಡ್ಕೊಂಡು ಇಟ್ಕೋಬೇಕು. ಬೇವಿನ ಕಾಯಿ ಒಣಗಿಸಿಟ್ರಿ ಅಂತಂದ್ರ ನಿಮಗೆ ಯಾವಾಗ ಕುಟ್ಟಿ ಪುಡಿ ಮಾಡಕ್ ಬರ್ತದ. ಮೂವತ್ತು ಕಿಲೋ ಬೇವಿನ ಪುಡಿ, ಒಂದು ಹತ್ತು ಕಿಲೋ ಕಡ್ಲಿ ಹಿಟ್ಟು, ಎರಡು ಕಿಲೋ ಬೆಲ್ಲ, ಇನ್ನೊಂದು ಎರಡು ಮೂರು ಅಕ್ಕಡಿ ಕಾಳುಗಳು ಹಿಟ್ಟ. ಅವು ಹುಳ್ಳಿನೇ ಆಗಿರಲಿ, ಮಡಿಕಿನೇ ಆಗಿರಲಿ, ಅಲಸಂದಿನೇ ಆಗಿರಲಿ, ಯಾವರ ಒಂದು ಎರಡು ಮೂರು ಪ್ರಕಾರದ ಅಕ್ಕಡಿ ಕಾಳಿನ ಹಿಟ್ಟು ಎರಡೆರಡು ಕಿಲೋ. ಅದ್ರ ಕೂಡ ಸ್ವಲ್ಪ ಬದುವಿನ ಮ್ಯಾಗಿಂದು ಬೇಡ, ಗಿಡದ ಕೆಳಗಿಂದು ಮಣ್ಣ ಒಂದು ಕಿಲೋ ಎರಡು ಕಿಲೋ ಹಾಕಿ ಒಂದು ಬ್ಯಾರೆಲ್ನೊಳಗೆ ಗೋಕೃಪಾಮೃತ ತಯಾರು ಮಾಡ್ಬೇಕು. ಮಾಡಿ ಇಟ್ಟಿರ್ಬೇಕು ಮೊದ್ಲ. ಇವೆಲ್ಲ ಕೂಡಿ ನಲವತ್ತೈದು ನಲ್ವತ್ತಾರು ಕಿಲೋ ಆಕೈತಂದ್ರೆ ಒಂದು ನೂರು ನೂರ ಐವತ್ತು ಲೀಟ್ರ್ ಗೋಕೃಪಾಮೃತ ಅದ್ರೊಳಗೆ ಹಾಕಿ ಇಟ್ಬಿಡೋದು. ಹಾಕಿ ನಾಲ್ಕೆಂಟು ದಿವ್ಸ ಇಟ್ಟು ಬಿಡ್ರಿ. ಹಿಂದಾಗಡೆ ನಿಮ್ದು ಯಾವುದೇ ಬೆಳೆ ಇರಲಿ, ಒಂದು ಟ್ಯಾಂಕಿಗೆ ಹದಿನೈದು ಲೀಟ್ರದ ಟ್ಯಾಂಕ್ ಇರ್ತಲ್ಲ ಸ್ಪ್ರೇ, ಅದಕ್ಕೊಂದು ಗ್ಲಾಸ್ ಅಂದ್ರೆ ಎರಡುನೂರು ಎಮ್ ಎಲ್ ಇದನ್ನು ಹಾಕಿ ಸ್ಪ್ರೇ ಮಾಡಿ ನೋಡ್ರಿ ನೀವು, ನಿಮ್ಮ ಬೆಳೆಗೆ ಏನೇನು ಕೊರತೆ ಐತೆ ಆ ಎಲ್ಲ ಕೊರತೆಯನ್ನು ತುಂಬಿ ತರುವಂಥ ಸಾಮರ್ಥ್ಯ ಇದ್ರೊಳಗೆ. ಏನು ಕಠಿಣ ಐತನ್ ಹೇಳ್ರಿ. ನಾ ಹಿಂಗೆ ಹೇಳೋದ್ರಾಗ ಒಂದಿಬ್ಬರು ಬಂದಿರ್ತಾರೆ ಹಿಂದೆ, ಅದವ್ರು ಎಲ್ಲಿ ಸಿಗ್ತೈತ್ರಿ ಇದು ಅಂತ. ಅಲ್ರೋ, ಮತ್ತು ಇಷ್ಟೊತ್ತನ್ನ ನಾ ಏನು ಹೇಳಿದೆ, ಮನ್ಯಾಗ ಮಾಡ್ಬೇಕತ್ತ ಮಾಡ್ಬೇಕಂತೀವ್ರಿ, ಮಂದಿನೇ ಇಲ್ರಿ ಮನ್ಯಾಗ. ಮತ್ತೆ ನಿನಗೇನು ಕೆಟ್ಟ ಬೇನೆ ಆಗೈತಪ್ಪ? ಏನೊಂದು ಐವತ್ತು ಮಂದಿ ಹತ್ತಾರ ಇದಕ್ಕಿಲ್ಲ, ಒಬ್ಬರದೊಂದು ತಾಸಿನ ಕೆಲಸ. ಏನೀಗ ಎಲ್ಲಾರ ವಾದ ಅಂದ್ರೆ ಕುಟ್ಟಿನೂ ಸಹಿತ ಕೊಡ್ತಾರ ಅವನ್ನ. ತಾಸಿನ ಕೆಲಸಪ್ಪ, ಇದಕ್ಕೇನು ಭಾಳ ಮಂದಿ ಹತ್ತಂಗಿಲ್ಲ. ನಿಮ್ಗೆ ಇದು ಭಾಳ ಕಠಿಣ ಅನ್ಸಿತ್ತಂತಂದ್ರೆ ಇನ್ನೊಂದು ಹೇಳ್ತೀನ.